ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ಜಯ ರಾಮ ಜೈ ಜೈ ರಾಮ್. ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ಈ ರಾಮನವಮಿಯ ವಿಶೇಷತೆ ಏನು, ರಾಮಜಪವನ್ನು ಏಕೆ ಮಾಡಬೇಕು ಎಂಬುದನ್ನು ನಾವು ತಿಳಿಯೋಣ. ಲೋಕದಲ್ಲಿ ಅಧರ್ಮ ಹೆಚ್ಚಾದಾಗ ಧರ್ಮವನ್ನು ಪುನಃ ಸ್ಥಾಪಿಸುವ ಮೂಲಕ ಸಜ್ಜನ ಭಕ್ತರ ರಕ್ಷಿಸಲು ಅವರನ್ನು ಹುಟ್ಟು ಸಾವುಗಳ ಚಕ್ರದಿಂದ ಮುಕ್ತಿಗೊಳಿಸಿ ಉದ್ಧಾರ ಮಾಡಲು ಭಗವಂತನು ಯಾವುದಾದರೂ ಒಂದು ರೂಪ ಧರಿಸಿ ಭೂಮಿಗೆ ಬರುತ್ತಾನೆ. ಇದನ್ನೇ ಭಗವಂತನ ಅವತಾರ ಎಂದು ಕರೆಯುತ್ತೇವೆ. ಮಹಾವಿಷ್ಣುವಿನ ಅವತಾರಗಳಲ್ಲಿ ಏಳನೇ ಅವತಾರವೇ ರಾಮಾವತಾರ. ಶ್ರೀರಾಮನು ಅಯೋಧ್ಯೆಯಲ್ಲಿ ಜನಿಸಿದನು. ದಶರಥ ಹಾಗೂ ಕೌಸಲ್ಯ ಪುತ್ರನಾಗಿ ಚೈತ್ರ ಮಾಸದ ಒಂಬತ್ತನೆಯ ದಿನ ಅಂದರೆ ನವಮಿಯ ಮಧ್ಯಾಹ್ನದ ವೇಳೆಗೆ ಕರ್ಕಾಟಕ ಲಗ್ನದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಶ್ರೀರಾಮನ ಜನನವಾಯಿತು. ರಾಮನು ಜನಿಸಿದ ದಿನದಂದು ಆಚರಿಸಲಾಗುವ ಹಬ್ಬವೇ ರಾಮನವಮಿ. ನಾಲ್ಕು ಯುಗಗಳಲ್ಲಿ ಒಂದಾದ ತ್ರೇತಾಯುಗದಲ್ಲಿ ರಾಮನು ಜನಿಸಿದನು. ರಾಮನವಮಿ ಹಬ್ಬವನ್ನು ಚೈತ್ರ ಮಾಸದ ಒಂಬತ್ತನೇ ದಿನದಂದು ಆಚರಣೆ ಮಾಡಲಾಗುತ್ತದೆ. ಚೈತ್ರ ಮಾಸದ ಶುಕ್ಲ ಪಕ್ಷ ಪಾಡ್ಯದಿಂದ ನವಮಿಯವರೆಗೆ ರಾಮಾಯಣವನ್ನು ಭಕ್ತಿ ಶ್ರದ್ಧೆಗಳಿಂದ ಪಾರಾಯಣ ಮಾಡಿ ನವಮಿಯ ದಿನ ರಾಮ ಪಟ್ಟಾಭಿಷೇಕ ಪಾರಾಯಣ ಮಾಡಿದರೆ ಹಬ್ಬವು ಪೂರ್ಣಗೊಳ್ಳುತ್ತದೆ. ರಾಮನವಮಿಯಂದು ಸೂರ್ಯದೇವನ ಪ್ರಾರ್ಥನೆಯೊಂದಿಗೆ ಹಬ್ಬ ಪ್ರಾರಂಭವಾಗುತ್ತದೆ. ಏಕೆಂದರೆ ಶ್ರೀರಾಮನು ಸೂರ್ಯವಂಶಸ್ಥನಾಗಿದ್ದು ಶಕ್ತಿಯ ಪ್ರತೀಕವಾಗಿರುವ ಸೂರ್ಯದೇವರ ಆರಾಧನೆಯ ಮೂಲಕ ರಾಮನವಮಿ ಆರಂಭವಾಗುತ್ತದೆ. ರಾಮನವಮಿಯ ಮುಖ್ಯ ಉದ್ದೇಶವೇ ರಾಮನಾಮದ ಜಪ. ಅನೇಕ ಕಡೆಗಳಲ್ಲಿ ಚೈತ್ರ ಮಾಸದ ಪ್ರತಿಪದೆಯಿಂದ ಒಂಬತ್ತು ದಿನಗಳವರೆಗೆ ರಾಮನವಮಿ ಉತ್ಸವವು ನಡೆಯುತ್ತದೆ. ರಾಮನವಮಿಯಂದು ಶ್ರೀರಾಮನನ್ನು ಅರ್ಚಿಸಿ ಪೂಜಿಸಲಾಗುತ್ತದೆ. ಈ ದಿನದಂದು ಉಪವಾಸವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ. ರಾಮನವಮಿಯಂದು ಬೆಳಗ್ಗೆಯಿಂದ ಮರುದಿನ ಬೆಳಗ್ಗೆಯವರೆಗೆ ಉಪವಾಸವನ್ನು ಮಾಡುವುದು ಅತ್ಯಂತ ಸೂಕ್ತವಾದದ್ದು. ಈ ಸಮಯದಲ್ಲಿ ಶ್ರೀರಾಮನಾಮ ಜಪ, ರಾಮಾಯಣ ಪಾರಾಯಣ, ಸೀತಾರಾಮ ಕಲ್ಯಾಣೋತ್ಸವಗಳನ್ನು ಮಾಡುತ್ತಾರೆ. ಹಬ್ಬದ ದಿನದಂದು ರಾಮನ ಸ್ತೋತ್ರ ಹಾಗೂ ಭಜನೆಯ ಮೂಲಕ ದೇವರನ್ನು ಸಂಪ್ರೀತಿಗೊಳಿಸಲಾಗುತ್ತದೆ. ಕೆಲವು ಕಡೆ ರಾಮ, ಸೀತೆ, ಲಕ್ಷ್ಮಣ ಹಾಗೂ ಹನುಮಂತರ ವಿಗ್ರಹವನ್ನಿಟ್ಟು ಮೆರವಣಿಗೆಯನ್ನು ಮಾಡಲಾಗುತ್ತದೆ. ಈ ಹಬ್ಬವನ್ನು ದೇಶಾದ್ಯಂತ ಬಹಳಷ್ಟು ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತದೆ. ಪ್ರಮುಖವಾಗಿ ಉತ್ತರ ಭಾರತದಲ್ಲಂತೂ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಉತ್ಸವದ ಮಹತ್ವವು ದುಷ್ಟರ ಮೇಲೆ ಒಳ್ಳೆಯತನದ ವಿಜಯ, ಅಧರ್ಮವನ್ನು ಸೋಲಿಸಿ ಧರ್ಮದ ಸ್ಥಾಪನೆಯನ್ನು ಮಾಡುವ ಕಾರ್ಯವನ್ನು ಸೂಚಿಸುತ್ತದೆ. ರಾಮಕೋಟಿಯನ್ನು ಏಕೆ ಬರೆಯಬೇಕು? ಇಷ್ಟಾರ್ಥ ಪೂರೈಸುವ ramanama. ಅದರಲ್ಲೂ ಈ ವಿಶೇಷವಾದ ರಾಮನವಮಿಯ ದಿನ ಕನಿಷ್ಠ ಪಕ್ಷ ಒಂಬತ್ತು ರಾಮನಾಮವನ್ನಾದರೂ ಬರೆಯಬೇಕೆಂದು ಹಿರಿಯರು ಹೇಳುತ್ತಾರೆ. ಮಕ್ಕಳು ಇದನ್ನು ಬರೆದರೆ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಪಡೆಯಲು ಸಹಾಯವಾಗುತ್ತದೆ ಎನ್ನುವ ನಂಬಿಕೆ ಇದೆ. ರಾಮ ಎನ್ನುವ ಎರಡು ಅಕ್ಷರಕ್ಕೆ ಮಹತ್ವಪೂರ್ಣವಾದ ಅರ್ಥವಿದೆ. ರಾ ಎಂದರೆ ಬೆಳಕು, ಮಾ ಎಂದರೆ ಒಳಗೆ. ಅಂದರೆ ರಾಮನಾಮದ ಜಪದಿಂದ ನಮ್ಮೊಳಗಿನ ದೈವಿಕ ಬೆಳಕನ್ನು ಸದಾ ಜಾಗೃತಿಗೊಳಿಸಬಹುದು. ಹಾಗೆ ರಾಮನಾಮ ಜಪದಿಂದ ಆ ಭಗವಂತ ನಮ್ಮನ್ನು ರಕ್ಷಿಸುತ್ತಾನೆ ಎನ್ನುವಂತಹ ನಂಬಿಕೆಯೂ ಇದೆ. ಹಾಗೆಯೇ ರಾಮನ ಧ್ಯಾನಕ್ಕೆ ರಾಮನಾಮ ಬರೆಯುವುದು ಒಂದೇ ಉತ್ತಮವಾದ ಸಾಧನ. ಈ ಬಾರಿಯು ರಾಮನವಮಿಯು ಎಲ್ಲರಿಗೂ ಅತ್ಯಂತ ವಿಶೇಷವಾದದ್ದು. ಏಕೆಂದರೆ ನೂರಾರು ವರ್ಷಗಳ ಕನಸಾದ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿದೆ. ಮಂದಿರ ನಿರ್ಮಾಣದ ನಂತರ ಇದು ಮೊದಲನೆಯ ಆಚರಣೆ. ಶ್ರೀರಾಮನ ದರ್ಶನ ಮಾಡಲು ಸಾವಿರಾರು ಭಕ್ತರು ಕಾಯುತ್ತಿದ್ದಾರೆ. ಇನ್ನು ರಾಮನವಮಿ ಎಂದರೆ ರಾಮಧ್ಯಾನಕ್ಕಿಂತ ಎಲ್ಲರಿಗೂ ಹೆಚ್ಚಿಗೆ ನೆನಪಿಗೆ ಬರುವುದು ಪಾನಕ ಕೋಸಂಬರಿ. ಪ್ರತಿಯೊಬ್ಬರೂ ಜಾತಿ ಮತ ಭೇದವಿಲ್ಲದೆ ಕೋಸಂಬರಿ, ಮಜ್ಜಿಗೆ, ಪಾನಕ ಹಂಚುವ ಮೂಲಕ ಸೌಹಾರ್ದತೆಯ ಪ್ರೀತಿಯನ್ನು ತೋರುತ್ತಾರೆ. ಬೇಸಿಗೆಯಲ್ಲಿ ಈ ಹಬ್ಬವು ಬರುವುದರಿಂದ ಋತುಮಾನಕ್ಕೆ ತಕ್ಕ ಆಹಾರ ಪಾನೀಯ ಹಂಚಲಾಗುತ್ತದೆ. ಕೀರ್ತನೆ, ಉಪವಾಸ ಈ ಹಬ್ಬದ ಒಂದು ಭಾಗವಾದರೆ, ಭೂಮಿಯಲ್ಲಿರುವ ಪ್ರತಿಯೊಬ್ಬ ಮನುಷ್ಯನು ರಾಮನ ಗುಣಗಳನ್ನು ತಮ್ಮಲ್ಲಿ ಬೆಳೆಸಿಕೊಂಡು ಆತನ ಆದರ್ಶಗಳನ್ನು ಪಾಲಿಸುತ್ತಾ ಈ ಸಮಾಜದ ಒಳ್ಳೆಯ ವ್ಯಕ್ತಿಯಾಗಿ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ನೀಡುವುದೇ ಈ ಹಬ್ಬದ ಹಿಂದೆ ಇರುವ ಮುಖ್ಯ ಉದ್ದೇಶವಾಗಿದೆ. ಎಲ್ಲರೂ ರಾಮ ಧ್ಯಾನದಲ್ಲಿ ತೊಡಗಿ ಪುಣ್ಯವನ್ನು ಸಂಪಾದಿಸೋಣ. ಜೈ ಶ್ರೀರಾಮ್. ನಿಮ್ಮ vinayabr.